ಗೋರೂರು ಜಲಾಶಯದಿಂದ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನೀರು ಬಿಡುಗಡೆ ಯಾರ್ಪೇಟೆ ತಾಲೂಕಿನಲ್ಲಿ ಅಪಾಯದ ಮಟ್ಟ ಮೀರಿ ಉಕ್ಕಿ ಹರಿಯುತ್ತಿರುವ ಹೇಮಾವತಿ ನದಿ ನದಿಗೆ ಇಳಿಯದಂತೆ ರೈತ ಬಾಂಧವರಿಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆನಂದ್ ಮನವಿ ಗೋರೂರು ಜಲಾಶಯವು ಭರ್ತಿಯಾಗುತ್ತಿರುವ ಹಿನ್ನೆಲೆಯಲ್ಲಿ ಹೇಮಾವತಿ ನದಿಗೆ ಇಪ್ಪತ್ತೈದು ಸಾವಿರ ಕ್ಯೂಸೆಕ್ಸ್ ನೀರನ್ನ ನದಿಗೆ ಹರಿಬಿಡಲಾಗುತ್ತಿದ್ದು ಹೇಮಾವತಿ ನದಿಯು ಅಪಾಯದ ಮಟ್ಟ ಮೀರಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ನದಿಯ ತಗ್ಗು ಪಾತ್ರದ ಜನರು ಎಚ್ಚರವಾಗಿರಬೇಕು ಎಂದು ಹೇಮಾವತಿ ಜಲಾಶಯ ಯೋಜನೆಯ ನಂಬರ್ ಮೂರು ವಿಭಾಗದ ಕಾರ್ಯಪಾಲಕ ಇಂಜಿನಿಯರ್ ಆನಂದ್ ಮನವಿ ಮಾಡಿದರು ಗದ್ದೆ ಹೊಸೂರು ಚಿಕ್ಕಮಂದಗಿರಿ ಶ್ರವನೂರು ಬಂಡಿಹೊಳೆ ಸೇರಿದಂತೆ ವಿವಿಧ ಗ್ರಾಮಗಳಿಗೆ ನೀರು ನುಗ್ಗಿದ್ದು ನದಿಯು ಅಪಾಯ ಮಟ್ಟವನ್ನು ಮೀರಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ನದಿ ಪಾತ್ರದ ಜನರು ಎಚ್ಚರವಾಗಿರುವ ಜೊತೆಗೆ ನದಿಗೆ ಬಟ್ಟೆ ಒಗೆಯಲು ದನಕರು ನೀರು ಕುಡಿಸಲು ನದಿಗೆ ಇಳಿಯಬಾರದು ಎಂದು ಎಚ್ಚರಿಸಿದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆನಂದ್ ಗೋರೂರು ಜಲಾಶಯಕ್ಕೆ ಹರಿವು ಹೆಚ್ಚಾಗುತ್ತಿದ್ದು ನದಿಗೆ ಹರಿವು ಬಿಡುವ ನೀರಿನ ಪ್ರಮಾಣ ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇರುವುದರಿಂದ ರೈತ ಬಾಂಧವರು ಎಚ್ಚರವಾಗಿರಬೇಕು ನದಿಯ ಪಾತ್ರದ ತಗ್ಗುಗಳಲ್ಲಿ ವಾಸವಾಗಿರುವಂತಹ ಜನರು ಸುರಕ್ಷಿತ ಪ್ರದೇಶಕ್ಕೆ ತೆರಳಬೇಕು ನದಿಗೆ ಇಳಿಯುವುದು ದನ ತೊಳೆಯಲು ನದಿಗೆ ಹೋಗುವುದು ಸೇರಿದಂತೆ ನದಿಯ ಪಾತ್ರದತ್ತ ತೆರಳಬಾರದು ಎಂದು ತಿಳಿಸಿದರು ಎಚ್ಚರಿಕೆ ಸೂಚನಾ ಫಲಕಗಳನ್ನು ಹಾಕಿಸಿದ್ದಾರೆ ಹೇಮಾವತಿ ನದಿ ಪಾತ್ರದ ಹೇಮಗೆರೆ ಆನೆಕಟ್ಟೆ ಹಾಗೂ ಮಂದಗೆರೆ ಆನೆಕಟ್ಟೆಗೆ ಸರ್ಕಲ್ ಇನ್ಸ್ಪೆಕ್ಟರ್ ರೇವತಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಸತೀಶ್ ಪಿಡಿಒ ದಯಾಶಂಕರ್ ಎಇಎ ವಿಶ್ವನಾಥ್ ಸಹಾಯಕ ಇಂಜಿನಿಯರ್ಗಳಾದಂತಹ ನಾಯಕ್ ರಾಘವೇಂದ್ರ ಹಾಗೂ ಸಹಾಯಕ ಕಿರಿಯ ಇಂಜಿನಿಯರ್ಗಳು ಹಾಗೂ ನೀರಾವರಿ ಇಲಾಖೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು ತಾಲೂಕು ಬಂದಗರೆ ಅಣಕಟ್ಟೆ ನಾಲೆಯಲ್ಲಿ ಸುಮಾರು ಇಪ್ಪತ್ತೊಂಬತ್ತು ಸಾವಿರ ಕ್ಯೂಸೆಸ್ನ ನೀರನ್ನೆ ಎರಡು ಭಾಗ ದಂಡೆ ನಾಲೆಯು ಮೂವತ್ತೆಂಟು ಕಿಲೋಮೀಟರ್ ಇದೆ ಒಳಗಂಡೆ ನಾಲೆಯು ನಲವತ್ತೆಂಟು ಕಿಲೋಮೀಟರ್ ಇದೆ ಇದು ಸುಮಾರು ನಮ್ಮ ಸಂಗಮ್ದರ್ಗು ಅರವತ್ತೆಂಟು ಕಿಲೋಮೀಟರ್ ಇದೆ ಇಲ್ಲಿ ಸುಮಾರು ನಮ್ಮ ಅಣಗಂಚನಿಗೆ ಇಪ್ಪತ್ತೊಂಬತ್ತು ಸಾವಿರ ಕೃಷ್ಣಕ್ಕೆ ಬರ್ತಾ ಇದೆ ಇಲ್ಲಿಗೆ ಬರ್ತಕ್ಕಂಥ ತುಂಬ ಅಪಾಯ ಬಳಕೆ ನದಿ ತರುವುದರಿಂದ ಜನವರಿ ಜಾನುವಾರುಗಳಿಗೆ ತುಂಬಾ ತೊಂದರೆ ಆಗುತ್ತೆ ಜನ ಜಾನುವಾರು ಬೈಕ್ ಆಗಿ ಯಾರ್ಯಾರು ಕೂಡ ನದಿ ಪಾತ್ರಕ್ಕೆ ಇಳಿಬಾರ್ದು ಈಗ ಇಲ್ಲಿ ಇಳಿಬಾರ್ದು ಈಗ ಅದ್ರಲ್ಲಿ ನಾವು ಗೋಡನ್ನು ಹಾಕಿದ್ದೀವಿ ಸೂಜನ ಫಲಕವನ್ನು ಅಳವಡಿಸಿದ್ವಿ ಆದರೂ ಕೂಡ ಜನಗಳು ನೀರು ಬರೋದ್ರಿಂದ ತುಂಬ ಪ್ರವಾಸಿಗರು ಬಂದು ನೋಡ್ತಾ ಇದ್ದಾರೆ ನಾವು ಕೂಡ ಅವ್ರು ಹೇಳ್ತಾ ಇದ್ದೀವಿ ಈಗ ರಕ್ಷಣಾ ಇಲಾಖೆಯವರು ಕೂಡ ನಾವು ಆಲ್ರೆಡಿ ನೋಟಿಸ್ ಅನ್ನು ಇಶ್ಯೂ ಮಾಡಿದ್ದೀವಿ ಅವರು ಕೂಡ ಬಂದು ನೋಡ್ತಾ ಇದ್ದಾರೆ ಹಾಗೂ ಕಂದಾಯ ಇಲಾಖೆಯವರು ಮತ್ತು ಪಂಚಾಯತಿ ಜಿಲ್ಲಾ ಪಂಚಾಯತ್ ಇಲಾಖೆಯವರು ಸಚಿವರ ಬಿ ಡಿ ಒ ಮತ್ತೆ ವಿರೋಧ ಎಲ್ಲ ನಮಗೆ ಕೂಡ ಸಹಕಾರ ಮಾಡ್ತಾ ಇದ್ದಾರೆ ಇದರಲ್ಲಿ ಯಾವುದೇ ಅಂತ ಆಗಿ ನಾವು ಡಿಪಾರ್ಟ್ಮೆಂಟ್ ಯಾರ್ಯಾರು ಜವಾಬ್ದಾರಿ ಅಂತಂದ್ರೆ ಇಲ್ಲಿ ಬೇಡ ಅಂತ ಎಷ್ಟು ಮುದ್ದೆ ಕೂಡ ಆರು ರೈಲು ಕಲ್ಲಿದ್ದು ಕೇಳೋದಿಲ್ಲ ಇಲ್ಲಿ ನಮ್ಮ ಬಂದರಲ್ಲಿ ರೈಲು ಹೇಮಾವತಿ ಜಲಾನಯನ ಪ್ರದೇಶದಲ್ಲಿ ಹೆಚ್ಚಿನ ಮಳೆ ಆಗ್ತದೆ ಇಲ್ಲಿ ಈಗಾಗಲೇ ಬರಗೂ ಜಲಾಶಯದಿಂದ ಹೆಚ್ಚಿನ ನೀರನ್ನ ಹೊರಬೀಳ್ತಾ ಇರೋದ್ರಿಂದ ಈಗಾಗಲೇ ನಮ್ಮ ನೀರಾವರಿ ಇಲಾಖೆಯವರು ಹೇಳಿದಾಗೆ ಮೂವತ್ತರಿಂದ ನಲವತ್ತು ಕ್ಯೂಸೆಕ್ಸ್ ನೀರು ಬರ್ತಾ ನಲವತ್ತು ಕ್ಯೂಸೆಕ್ಸ್ ಮೂವತ್ತು ನಾಲ್ಕು ಸಾವಿರ ಕ್ಯೂಸೆಕ್ಸ್ ನೀರು ಬರ್ತಾ ಇರೋದ್ರಿಂದ ಹೆಚ್ಚಿನ ಪ್ರಮಾಣದಲ್ಲಿ ಅದು ಪ್ರವಾಹ ಇರೋದರಿಂದ ಈಗೇನು ಏನು ಪ್ರವಾಹ ಪ್ರವಾಹ ಆಗ್ತಕ್ಕಂಥ ಸ್ಥಳಗಳಿಗೆ ಅಲ್ಲ ಗ್ರಾಮ ಪಂಚಾಯತ್ಗಳಿಂದ ಎಲ್ಲ ಜನರು ಜನಮ ಜನರು ಮತ್ತು ಜಾನುವಾರುಗಳು ಹೋಗಬಾರ್ದು ಅಂತ ಹೇಳಿ ಈಗಾಗಲೇ ಎಚ್ಚರಿಕೆಯನ್ನು ಮತ್ತು ಅವರಿಗೆ ಮನವರಿಕೆಯನ್ನು ಮಾಡಿಕೊಳ್ಳಲಾಗಿದೆ ಜೊತೆಗೆ ಎಲ್ಲ ಕಡೆ ಬ್ಯಾನರ್ಗಳನ್ನು ಸಹ ಅಳವಡಿಸಲಾಗಿದೆ ಜೊತೆಗೆ ಈಗಾಗಲೇ ಹಲವಾರು ನಮ್ಮ ಪೊಲೀಸ್ ಇಲಾಖೆಯವ್ರ ನಮ್ಮ ಜಲನಿಕ ಇಲಾಖೆಯವ್ರ ಆಗಿರ್ಬೋದು ಎಲ್ಲರೂ ಮತ್ತು ನಮ್ಮ ಕಂದಾಯ ಇಲಾಖೆಯವರಾಗಿರ್ಬೋದು ಎಲ್ಲರೂ ಸೇರಿ ನಾವು ಈ ಒಂದು ಯಾವುದೇ ರೀತಿಯಾದಂಥ ಅನಾಹುತಗಳು ಈ ತಾಲೂಕಿನಲ್ಲಿ ನಡೀಬಾರ್ದು ಅಂತ ಹೇಳಿ ನಾವು ಆದಷ್ಟು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ ಸಹಕಾರ ಸಾರ್ವಜನಿಕ ಸಹ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಮೇರೆಗೆ ಹೇಮಾವತಿ ಡ್ಯಾಮ್ನಲ್ಲಿ ನಲವತ್ತು ಸಾವಿರ ಕ್ಯೂಸೆಕ್ಸ್ ಬರ್ತಾ ಇದೆ ಈಗ ಆಲ್ರೆಡಿ ನಮ್ಮ ನದಿ ನದಿಗೆ ಇಪ್ಪತ್ತ ಒಂಬತ್ತು ಸಾವಿರ ಕ್ಯೂಸೆಕ್ಸ್ನ ಬಿಟ್ಟಿದ್ದೀವಿ ನದಿನ ನದಿ ದಡದಲ್ಲಿ ಇರ್ತಕ್ಕಂಥ ಜನ ಜಾನುವಾರುಗಳು ಸಾರ್ವಜನಿಕರು ಯಾವುದು ಯಾರು ಕೂಡ ನದಿ ಹತ್ತಿರಕ್ಕೆ ಹೋಗಬಾರ್ದು ಅಪಾಯ ಬಟ್ಟೆ ಇನ್ನೂ ಕೂಡ ನೀರು ಜಾಸ್ತಿ ಆಗ್ಬೋದು ಯಾಕೆ ಅಂತಂದ್ರೆ ಯಾರು ಕೂಡ ಇಳಿಬಾರ್ದು ಹೋಗಬಾರ್ದು ಮತ್ತೆ ಬಟ್ಟೆ ತೊಳೆಯುದೇ ಅಲ್ಲಿ ಹಸುಗಳು ತೊಳೆಯುವುದರಲ್ಲಿ ಯಾವುದೂ ಕೂಡ ಇಳಿ ಇಳಿದು ಆಮೇಲೆ ಪ್ರವಾಸಿಗರಸ್ಥರ ಬಂದು ನೋಡುವಂಥದ್ದು ಮತ್ತು ಶೆಲ್ಫಿ ತಗೊಳ್ಳುವಂಥದ್ದು ಯಾವುದೂ ಕೂಡ ಮಾಡಬಾರ್ದು ನಾವೀಗ ಆಲ್ರೆಡಿ ಪಂಚಾಯತಿ ಅವರಿಗೆ ಮತ್ತು ರೆವಿನ್ಯೂನವ್ರಿಗೂ ಕೂಡ ಈಗ ಆಲ್ರೆಡಿ ಪ್ರಕರಣ ಓಡಿಸಿದೀವಿ ಅವರು ಕೂಡ ಸಮರ್ಪೋಗಿ ಕೆಲಸ ಮಾಡ್ತಾ ಇದ್ದಾರೆ ರಕ್ಷಣಾ ಇಲಾಖೆಯವರು ಕೂಡ ಪೊಲೀಸ್ ಥರ ಹಾಕಬೇಕು ಅಂತ ಹೇಳಿದ್ದಾರೆ ಈಗ ನಾನು ನಮ್ಮಲ್ಲಿರ್ತಕ್ಕಂಥ ಸಿಬ್ಬಂದಿ ವರ್ಗದವರು ಕೂಡ ಇದೇ ನೈಟ್ ಎಲ್ಲ ವಾಚ್ ಮಾಡ್ತಾ ಇದ್ದಾರೆ ಮತ್ತು ನಮ್ಮ ಈಗ ಉಪಯೋಗದಂಥ ವಿಶ್ವನಾಥ್ ಸಹಾಯಕ ಕಾರ್ಯಕರ್ತರ ಇಂಜಿನಿಯರು ಹಾಗೆ ಸಹಕ ಮೋಹನ್ನು ರಾಘವೇಂದ್ರ ಮತ್ತು ನಾಯಕರೆಲ್ಲ ಹಗ್ಲು ರಾತ್ರಿ ಎಲ್ಲ ಹೆಡ್ ಕ್ವಾರ್ಟರ್ಲಿಟ್ಟು ಕೇಂದ್ರ ಸ್ಥಾನದಲ್ಲಿತ್ತು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ ಸಾರ್ವಜನಿಕರಲ್ಲಿ ಕೆಡಿಕೊಳ್ಳುವುದೇನೆಂದರೆ ಈಗ ನೀರು ಜಾಸ್ತಿ ಇರೋದ್ರಿಂದ ಒತ್ತಡ ಜಾಸ್ತಿ ಇರೋದ್ರಿಂದ ಅಪಾಯ ಆಗುವ ಚಾನ್ಸಸ್ ಇದೆ ಜೀವ ಹೋದ ನಂತರ ನಾವು ತರೋಕೆ ಆಗಲ್ಲ ಅದಕ್ಕೋಸ್ಕರ ಹೇಳೋದು ದಯವಿಟ್ಟು ನೀರಿಗೆ ಇಡಿಬೇಡಿ ಈಜು ಈಜಕ್ಕೂ ಹೋಗಬೇಡಿ ದೋಣಿಯನ್ನು ಕೂಡ ಈ ಟೈಮಲ್ಲಿ ಬಿಡೋಕ್ಕೆ ಹೋಗೋದು ಸುರಕ್ಷತೆ ಅಲ್ಲ ಅದ್ರೆನಾದ್ರೂ ಮೀನು ಹಿಡಿಯೋದು ಇದೆಲ್ಲ ಮಾಡಕ್ ಹೋಗಬೇಡಿ ಇದನ್ನ ನಿಮಗೆ ಹೇಳ್ಕೊಳ್ತಾ ಇದ್ದೀವಿ ಜೊತೆಗೆ ನಿಮ್ಮ ಸ್ವತ್ತುಗಳನ್ನು ಕೂಡ ಈಗ ದನಕರುಗಳು ಇರ್ಬೋದು ಎಲ್ಲವನ್ನು ಕೂಡ ಸುರಕ್ಷಿತವಾಗಿ ತೆಗ್ದೇ ಆಲ್ರೆಡಿ ನಿನ್ನೆನೋ ಮನೆಯೂ ಕೂಡ ನಾವು ತಗೊಂಡು ಅನೌನ್ಸ್ ಎಲ್ಲ ಮಾಡಿದೀವಿ ಮತ್ತೊಮ್ಮೆ ಕೇಳ್ಕೊಳ್ತಾ ಇದ್ದೀವಿ ದಯವಿಟ್ಟು ನಿಮ್ಮ ಸ್ವತ್ತುಗಳನ್ನು ಮತ್ತೆ ನಿಮ್ಮ ಜೀವ ಕೂಡ ಇಂಪಾರ್ಟೆಂಟ್ ಆಗಿದೆ ವಾಗಿ ನೋಡ್ಕೊಳ್ಳೋ ದೃಷ್ಟಿಯಿಂದ ತುಂಬಾ ಕಾಳಜಿ ತಗೊಳ್ಳಿ ಅಂತ ಹೇಳ್ತಾ ಇದ್ರು ಜೊತೆಗೆ ನಾವು ಪೊಲೀಸರು ಕೂಡ ಈಗ ಇವತ್ತಿನ ಹೋಮ್ ಗಾರ್ಡ್ಸ್ ಕೂಡ ನಾವು ಸುರಕ್ಷಿತ ದೃಷ್ಟಿಯಿಂದ ಇಲ್ಲಿ ಹಾಕಿ ಧನ್ಯವಾದ